ನೀ ಯಾಕೇನು ಮುತ್ಯ ಕಾಮನ?
ನೀನ ಆಗಲ್ಲ, ನೀನ ಆಗಲ್ಲ.
ನಮ್ಮಂತರ ಆಡೋದು ಮುತ್ಯ ಅವ್ರು ಓಣ್ಯಾನವ್ರು ಒಂದ್ ಜಗಳ ತೆಗೆದು ಕಳ್ಸ್ಯಾರ.
ಹಾಂ, ವಯಸ್ಸಾದವ್ರು ಬೇಕಂತ.
ಬೇಕಾದ್ರೆ ಹೋಗ ಅಡಿಯಾಗ ನೀನು. ಈ ಕರೆಂಟ್ ಕಂಬದ ಮಗ್ಗಲ್ ಅದ ನೆಟ್ ನಿಲ್ಸಿ ಹಿಡಿದು ಇದೊಂದು ಪ್ಲಾಟ್ ಥರ ಏಕ ಐತಿ ಇಲ್ಲಿ.
ಹಾಂ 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 ಹಾಂ
ಈ ಹಾದಿ ಮಗ್ಗಲ್ ಅಷ್ಟು ಕಚ್ಕೊಂಡು ಅಲ್ಲಿ.
ಹಾಂ. ಇದು ನಿಮ್ದನ್ರಿ?
ಹಾಂ, ನಮ್ಮದು.
ಇದು ಇದ್ರಿ.
ಅವ್ರ ಮುತ್ಯ ನಿಮ್
ನಮ್ಮದು ನಾವು ಇಲ್ಲಿ ಚಿಕ್ಕಲ್ಕಿ ಅವ್ರ ನಮ್ಮ ಪವನ್ಯಾರ ಹೊಲ ಇದು.
ಇದು ನಿಮ್ದು ಅನ್ರಿ ಇದು?
ಅಲ್ಲ, ಅವ್ರ ಬಾಡಿಗೆ ಅದಾರ.
ನಿಮ್ದಾರಿ ಇದು?
ಹ್ಞೂ, ಅದು ನಮ್ಮದಲ್ಲ, ಜಾಗ ನಮ್ಮದು.
ಹಾಂ, ಇಲ್ಲ ಮಾಮಾರ್ ಕೆಲಸ ಮಾಡ್ತಾರಲ್ರಿ, ಅದಕ್ಕೆ.
ಅದು ನನಗೆ ಗೊತ್ತಿಲ್ಲ. ಅದು ಬಾಡಿಗೆ ಜಾಗ ಕೊಟ್ಟಾರ, ಮಗ ಕೊಟ್ಟಾರ.
ಹಾಂ,
ನೋಡಾಕ್ ಬಂದಿರ ನೀವು?
ನೋಡಾಕ ಯಾಕೆ ನಾವು ಇಲ್ಲಿ ಇರಾಕ ಬಂದೀವಿ?
ಎಲ್ಲಿ ಐತಿ
ಇದ್ರಾಗ
ನಾವು ಊರಾಗ ಇರ್ತೀವ.
ನಿಮ್ಮ ಮನೆ ಎಲ್ಲದಿರಿ?
ಇದೇನಿದು ಕಾಣ್ತೈತಿಲ್ಲ, ಹೊಸ ಕಟ್ಟಿ ನೋಡಿ. ಇದ ನಾನು ನಿಂತಿಲ್ಲ, ಕಟ್ಟಾಕತ್ತಾರ, ಊಟ ಮಾಡಾಕತ್ತಾರ.
ಇಲ್ಲ ಆಟೋ ಬ್ಯಾಟೋ ಹಾಕ್ಕೊತಿರೋದು ಎಲ್ಲ.
ಸಣ್ಣ ಮಗ ಕೊಟ್ಟಾನ, ಎಷ್ಟು ಕೊಟ್ಟಾನ ಏನು ಮಾಡ
ಒಂದು 5,000 ರೂಪಾಯಿ ಮಟ ಬಂದಿರ್ಬೇಕನ್ರಿ.
ಏನು ನನಗೆ ಗೊತ್ತಿಲ್ಲಪ್ಪ. ಅದು ಏನು 5,000 ಇತ್ತು, 10 ಲಾಕ್ ಆಯಿತು.
ಲಾಕ್ ತಕ ಮನಿ ಕಟ್ರಿ.
ಮತ್ತು ಅದು ಸಾಮಾನ್ಯ ಬೇಕೇನಿಲ್ಲ.
ಕಬ್ಬಣದ ಅಟ್ಟ ಹೇಳತ್ತೀನಿ ರೀ ನಾನು.
ನನ್ನ ಕಾಮನ್ ಸುಡ್ತಾರ ಮತ್ತೆ ನಿಮಗೆ ನಿಮ್ಮ ಇದ್ರ.
ಹ್ಞೂ, ಕೊಡ್ತಾರಲ್ಲ.
ಎಲ್ಲೆಲ್ಲಾರು ಕಟ್ಟಿ ಅದಾವ ಮತ್ತೆ
ಎದಕ್ಕೆ
ಕಾಮನ್?
ಕಾಮನ್ ಹಾಕಾಕ
ಕಾಮನ್ ಕಟ್ಟಿಗೆ ಸುಡ್ತಾರ, ಕೊಡ್ತಾರ
ಹಂಗಿಲ್ಲ ಮತ್ತೆ ಓನ್ಯಾಗ ದೊಡ್ಡ ದೊಡ್ಡ ಸುಡ್ತಾರಲ್ಲ.
ಅಂತಾವ.
ಹಾಂ, ಅಂಥವು ಕಟ್ಟಿಗೆ ಬೇಕಾಗ್ಯಾವ. ಒಂದು ಕಾಮನ್ ಇಲ್ಲ ಆಗೈತಿ. ಅದಕ್ಕೆ ಯಾವ್ರಿ ಕಾಮನ್ ಅಕ್ಕನೇ ಕಟ್ಟಿಗೆ ಬೇಕಾಗ್ಯಾವು.
ಅವನು
ಅದಕ್ಕೆ ಹುಡ್ಕ್ಯಾಡ್ಕೊತ ಬಂದಿದ್ವಿ.
ಹ್ಞೂ. ಎಲ್ಲಿ ಎಲ್ಲಿ ಕಡೆ ಎಲ್ಲಿ ಕಟ್ಟಿ ಅದಾವ ಮತ್ತೆ?
ನಾನು 2-3 ದಿನ ಆತು ಇಲ್ಲೇ ಬಂದು ಇಲ್ಲೇ ಕೂತೀನಿ, ಈ ಕಡೆ ಬಂದಿಲ್ಲ ಅಂತೇಳಿ ಬರಾಕತ್ತೀನಿ.
ಕಾಮನ ಒಂದು ಆಗುದಿತ್ತು ಮತ್ತೆ.
ಈ ಕಡೆ ಎಲ್ರಿ ಹಾದಿ ಹಿಡ್ದು ಹೋಗ್ರಿ, ಮಗ್ಗಲ್ಕೆ ಬಿದ್ದಿರ್ತಾವ. ಹಾದಿ ಹಿಡಿದು ಮಗ್ಗಲ್ಕೆ ಆಚೆ ಕೈಚ ನೋಡಿ
ಅಲ್ಲಿ ಕೇಳಿದೆ ಮತ್ತೆ ಅಲ್ಲಿ ಒಳಗೆ ಹೋರಿ, ಇಲ್ಲಿ ಪ್ಲಾಟ್ನಾಗ ಬಿದ್ದಿರ್ತಾವ ತೊಗೊಂಬರ್ರಿ ಅಂದ್ರು.
ಹೋಗ್ರಿ. ಪ್ಲಾಟ್ನಾಗ ತೊಗೋದು ಇದ ನೋಡಿ ಪ್ಲಾಟ್ ಈಚೆ ಕಡೆ, ಆಚೆ ಕಡೆ ಮನೆ.
ನಿಮ್ಮ ಪ್ಲಾಟ್ನಾಗ ಇಲ್ಲ ಮತ್ತೆ ಅಲ್ಲಿ?
ನಮ್ಮ ಪ್ಲಾಟ್ನಾಗಿಲ್ಲ.
ಈಗ ಕಾಮನ್ ಇಲ್ಲ ಆಗ್ಯಾನ ಮತ್ತೆ ನಮ್ಮ ಓಣ್ಯಾಗ.
ಈಗ ಇಂದ ಗುದ್ದಾಡಿದ್ರೆ ನೀವು ಅದ ಒಂದಿಟ್ಟ ಎಲ್ಲಾರ ಚೌಕಾಸಿ ಮಾಡಿ ಮಾಡೋದಪ್ಪ.
ನಮಗೆ ಒಬ್ಬ ಕಾಮನ್ ಬೇಕಾಗ್ಯಾನ ಮತ್ತೆ ಈಗ.
ನೀನು ಹೆಂಗೆ ಮಾಡ್ದ?
ನೀ ಯಾಕೇನು ಮತ್ತೆ ಕಾಮನ್?
ನಾ ಏನು ಮಾಡಲಿ? ನೀನ ಆಗಲ್ಲ, ನೀನ ಆಗಲ್ಲ.
ನಮ್ಮಂತರ ಆಡೋದು ಮತ್ತೆ ಅವ್ರು ಓಣ್ಯಾನವ್ರು ಒಂದ್ ಜಗಳ ತೆಗೆದು ಕಳ್ಸ್ಯಾರ.
ಹಾಂ, ವಯಸ್ಸಾದವ್ರು ಬೇಕಂತ.
ಯಾರು ಜಗಳ ತೆಗಿಯೋರು ಬಿಡೋರು ಮುದುಕ ಕಾಮನ್ ಆಗ್ಬೇಕು, ಸುಡಬೇಕು ನಾನು.
ಹಾಂ,
ಅವ್ರು ನಾತರ ಮತ್ತೆ.
ಕಾಮನ್
ಅವ್ರ ಪೈಕಿ ಯಾರು ಇರ್ತಾರ ಅವ್ರನ್ನೇ ನಿಂದ್ರ ಕಾಮನ್.
ಅವ್ರ ಮನ್ಯಾಗ ಮುತ್ಯ ಉಳಿಲ್ಲ ಮುತ್ಯ.
ಕಡ್ಡ ಬೇಕಾಗ್ಯಾವ ಮುತ್ಯ, ನಾವು ಕಾಲಕ್ಕೆ ಕಡ್ದು ಹೋಗಿದ್ ಬಿಡುದಿಲ್ಲ.
ಒಗದ್ ಬಿಡು, ಕಾಲು ಕಡ್ದ
ಈಗ ಹೆಂಗ ಮುತ್ಯ ಕಾಮನ್ ಆಗವಲ್ಲ.
ಕಾಮನ್ ಅದ ಮುತ್ಯ.
ಕಿಸಬಾಯಿ ಹೋಗ. ನಾನು ಕಾಮನ್ ನಾ ಸುತ್ತ ಹೋಗ ಬಂದನು ಮತ್ತೆ ನನಗೆ ಕಾಮನ್ ತೊಗೊಂಡು ಬಾತಿ.
ಎಲ್ಲೈತ್ ಮುತ್ಯ ನಿಮ್, ಎಲ್ಲೈತ್ ಮುತ್ಯ ನಿಮ್ ಕಾಮನ್?
ಅದು ಎಲ್ಲ ಯಾವ್ದಕ್ಕೆ ಬೇಕು ನಿನಗೆ?
ನಮಗೆ ಬೇಕಾಯ್ತು ಮುತ್ಯ ಕಾಮನ್ ಬೇಕಾಗ್ಯಾವ ನಮಗೆ.
ಹಾಂ, ಕಾಮನ್ ಬೇಕಾದ್ರೆ ಕೇಳೋ, ಎಲ್ಲಿ ಅಲ್ಲಿ?
ಅದ ನಿಮ್ಮಂತವ್ರು ಅಂದಾರ ಅವ್ರು.
ಬಾ ಮುತ್ಯ, ಇರ್ಲಿ, ವಯಸ್ಸಾದವ್ರು ಬೇಕತ್ತ ಕಳ್ಸ್ಯಾರ ಮುತ್ಯ.
ಏ ನಿಮ್ಮ ಮನ್ಯಾಗ ಹಿರಿಯರಿದ್ರೆ ತಂದು ಕುಣ್ಸಾಲಿ.
ಅವ್ರ ಹೋಸರ ಸುಟ್ಟಿ ಮುತ್ಯ ಅವ್ರಿಗೆ, ಹೋಸರ ಸುಟ್ಟಿ ಮುತ್ಯ ಅವ್ರಿಗೆ.
ದಿನ ಸುಳ್ಳು ಅವ್ರಿಗೆ ಕಾಮನ್ ಸುಲ್ತಾನ
ನೀ ಮುತ್ಯ
ಬಡ್ಸ್ಕೊತೀನಿ. ಏನು ಇನ್ನೊಮ್ಮೆ ಅಂತಂದ್ರೆ ಯಾಕು ಏನು ಮೇಗ ಆರಾಮಿಲ್ಲ ನಿನಗೆ?
ನೋಡು
ಮೈ ಬರ್ ಜ್ವರ ಬಂದಾವ ಮುತ್ಯ.
ಬಯ್ಯ ಹೊಕ್ಕ ಜ್ವರನ ಎಲ್ಲ ಒಂದು ಬಿತ್ತಂದ್ರೆ ಎತ್ತರ ಮಕ್ಕಳ ಅವನು ಸಾಮಾನು ತುಂಬ್ತಾನೆ ನಾನು ನೋಡು.
ನೋಡ್ ಮುತ್ಯ, ಕೊಡ್ಡ ಇದ್ರ
ಯಾಕೋಪ ಇಟ್ಟೆಲ್ಲ ಏನು ನಾನು ಮತ್ತೆ ಬಂದವನು
ಇಲ್ಲಿ ಹೋಲ್ ಬಿಡು ಮತ್ತೆ, ಕಾಮನ್ರ ಬಾ ಇರ್ಲಿ.
ಅದು ಇರುವಾದಕ್ಕೆ ಹೋಗಿ ಯಾಕಂದ್ರೆ ನಮ್ಗೇನು ಗೊತ್ತಿಲ್ಲ, ನನ್ನ ಸುತ್ತ ಏನೂ ಬರಬೇಡ.
ಇರ್ಲಿ ಬಾ ಮುತ್ಯ.
ಬಂದನ್ ಕಟ್ಟಾತಿತ್ತು ಮತ್ತೆ ಹೇಳ್ತಾನ. ನೀ ಬಂದು ನಾ ನೀ ಯಾರು ಕೇಳ ಅಮ್ಮ ಮಗದೆ ನನ್ನ ಮಾತ್ರ ನನಗೆ ಕೇಳಂಗಿಲ್ಲ, ಮತ್ತೆ ನೀ ಬಂದು ಕೇಳಕತ್ತೀನಿ.
ಕಟ್ಟಿ ಬೇಕಾಗ್ಯಾವ ಮುತ್ಯ ನಮಗ.
ಕಟಿ ಬೇಕಾದ್ರೆ ಹೋಗ ಅಡವ್ಯಾಗ ಹೋಯ್ಪ ಹೋಯ್ಪ. ಮಕ್ಕಳು ಅವನ ಹೋದ ನೀನು
ಮತ್ತೆ ಕಾಮನ್
ಕುಳಿಯಾಗ ಹಲ್ಲು ಬಂದ ಅಮ್ಮ ಕಟ್ಟೆ ನಾನು ಮುಂದೆ ನಿಂತು ಹೊಯ್ಕೊಳ ತಲೆ ಹೊಡೆದ.
ಪೊಲೀಸಿಗೆ ಫೋನ್.
ಕಟ್ಟಿಗೆರ ಎಲ್ಲಿ ನೋಡು ಮುತ್ಯ.
ಏ ಏ ಏನು ನನಗೇನು ನಾನು ನೋಡಿನ ಬಿಟ್ಟಿನ ಹೋಗ.
ಈಗ ನೀ ಇಲ್ಲೇ ಯಾವ್ದಿಲ್ಲ ಮುತ್ಯ, ಇದು ನಿಮ್ದ ಮುತ್ಯ ಇದು.
ಯಾರು ಅನ್ನತ್ತೆ ನನಗೆ ಗೊತ್ತಿಲ್ಲ.
ಇವಾಗ ಕಟ್ಟಿಗೆರ ಸೈಜ್ ಮಾಡ್ಕೊಡು ಮುತ್ಯ.
ನನಗೇನು ಗೊತ್ತ ಬಿತ್ತಂದ್ರೆ ಮುಕ್ಳ ಲಂಡ ಹೊರಗೆ ಬರ್ತೈತಿ.
ಇರ್ಲಿ ಮತ್ತೆ ಕಾಮನ ಬಾ.
ಬಾ ಮುತ್ಯ.
ಯಪ್ಪ ನಿನಗೂ ಬೇಕಲ್ಲ? ಬ್ಯಾಡ, ನಾ ಹೇಳಿ ನಿನಗೆ ನಾ ಕಾಮನ್ ಆಗಂಗಿಲ್ಲ. ನೀ ಏನು ಬೇಕಾದ ಆ ಕಡೆ ಕಟ್ಟಿಗೆ ತಗೋ. ಯಾರು ನಂಬ್ರು ಏನು ಮತ್ತೆ ಯಾವುದು ಏನು
ಇದು ಇದನ್ನ ತೊಗೊಂಡ್ ಹೋಗೋಣ ಮತ್ತೆ ಇಲ್ಲಿ ಇದು.
ಸರಿ
ಕಟ್ಟಿಗೆ ಕಬ್ಬಣದ?
ಹಾ ಮತ್ತೆ
ಹೌದಾ? ಶಾಣೆ ಭಾಳ ಹುಡುಗ.
ಅವ್ರಿಗೆ ಸಮಾಧಾನ ಮಾಡಕ್
ಏ ಕಟ್ಟಿಗೆ ತಗೋಗ್ರಿ ಅಡ್ಯಾದಾಗ
ರೊಕ್ಕ ಇಲ್ಲ ಮತ್ತೆ ನಮ್ಮ ಕಡೆ.
ರೊಕ್ಕ ಕರೆ ಮುಕ್ಳಿ ಹೇಳ್ರಿ, ಅಲ್ಲಿ ಊರಾಗ ಹೋಗಿ ಕೊಡ್ತಾರ.
ಬಾ ಮತ್ತೆ.
ಕಾಮನ ಬಾ ಮತ್ತೆ.
ನೀ ಹಣ್ಣಂಗೆ ತಿಂದು ಹೋಗ್ತೀರ ಅಲ್ಲಿ. ಬಾಯ ನಾನು ಕರುಸಿನ ಬಂದ್ರಿ.